ನಮಸ್ಕಾರ ಎಲ್ರಿಗೂ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾವು ಒಂದು ಮಾಸದಿಂದ ಇನ್ನೊಂದು ಮಾಸಕ್ಕೆ ಪ್ರವೇಶ ಮಾಡ್ತೀವಿ ಅಂದ್ರೆ ಅಲ್ಲಿ ತುಂಬ ಕನ್ಫ್ಯೂಷನ್ಸ್ಗಳಿರತ್ತೆ. ಅದರಲ್ಲೂ ಈಗ ಮೇ ತಿಂಗಳಿಗೆ ಎಂಟ್ರಿ ಕೊಟ್ಟ ಮೇಲೆ ಇಲ್ಲೇನು ನಡೆಯುತ್ತೋ, ನಮ್ಮ ರಾಶಿ ಭವಿಷ್ಯದಲ್ಲಿ ಏನೆಲ್ಲ ಕಾದಿದೆಯೋ ಅನ್ನೋದು ನಿಮಗೂ ತುಂಬ ಕುತೂಹಲ ಇರುತ್ತೆ. ಸೊ ನಿಮ್ಮ ಕುತೂಹಲನ ತಣಿಸೋದಕ್ಕೆ ನಾನಿವತ್ತು ಎಗೈನ್ ಮತ್ತೆ ನಮ್ಮ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಆಸ್ ಯೂಶುವಲ್ ನಮ್ಮ ಜೊತೆ ಯಾರು ಕೂತಿದ್ದಾರೆ, ನಮ್ಮ ಗುರುಗಳು ವಿಜಯಾನಂದ ಜೋಯಿಸ್ ಅವರು, ಖ್ಯಾತ ಜ್ಯೋತಿಷಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ನಿಮ್ಮ ಮಾಸ ಭವಿಷ್ಯ ಹೇಗಿದೆ, ಎಲ್ಲ 12 ರಾಶಿಗಳ ಮೇಲೂ ನಿಮ್ಮ ಗ್ರಹಗತಿಗಳು ಹೇಗಿದೆ, ಆ ಒಂದು ಫಲಾನುಫಲ ಏನಿದೆ ಎಲ್ಲದನ್ನು ಹೇಳ್ತಾ ಹೋಗ್ತಾರೆ. ಒಳ್ಳೇದಿದ್ರೆ ಒಳ್ಳೇದು, ಅಕಸ್ಮಾತ್ ನಿಮ್ಗೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಪರಿಹಾರ ಕೂಡ ಹೇಳ್ತಾರೆ. ಸೊ ಬನ್ನಿ, ಅವ್ರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಹೇಗಿದ್ರೆ ಗುರುಗಳೇ?
ಚೆನ್ನಾಗಿದ್ದೀವಿ.
ಈಗ ನೋಡಿ 12 ರಾಶಿಯ ಜನರು ಕಾಯ್ತಾ ಇದ್ದಾರೆ. ಅದರಲ್ಲೂ ನಾನು ಒಂದು ನಿಮ್ಗೆ ಹೇಳ್ಬೇಕು ಗುರುಗಳೇ, ನಮ್ಮ ಈ ಕಾರ್ಯಕ್ರಮ ಸುಮಾರು ಜನರನ್ನ ತಲುಪ್ತಾ ಇದೆ, ಎಷ್ಟೊಂದು ಜನಕ್ಕೆ ಒಂದು ಒಳ್ಳೇದು ಕೂಡ ಆಗ್ತಾ ಇದೆ. ಸೊ ಅವ್ರಿಗೊಂದು ಮಾರ್ಗದರ್ಶನ ಕೂಡ ಸಿಗ್ತಾ ಇದೆ ನಿಮ್ಮಿಂದ. ಅವರ ಪ್ರತಿಕ್ರಿಯೆ ನೋಡಿ ನಮಗೂ ಸ್ವಲ್ಪ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಒಂದು ಪರಿಹಾರ ಸಿಗ್ತಾ ಇದೆ ಅನ್ನೋದು ಒಂದು ಸಂತೋಷ ನಮ್ಗೆ. ಆ ತಲುಪಿದ ಖುಷಿನ ಕೆಲವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ, ಅವರೆಲ್ರಿಗೂ ನಾನು ಈ ಮುಖಾಂತರ ಧನ್ಯವಾದಗಳನ್ನ ಹೇಳ್ತೀನಿ. ಅಂಡ್ ಗುರುಗಳೇ, ಈಗ ಮೇ ತಿಂಗಳ ಒಂದು ಮಾಸ ಭವಿಷ್ಯ 12 ಗ್ರಹಗಳ ಒಂದು 12 ರಾಶಿಗಳ ಮೇಲೆ ಗ್ರಹಾಣುಗಳ ಒಂದು ಫಲಾನುಫಲ ಹೆಂಗಿದೆ ಅಂತ ನನಗೂ ತಿಳ್ಕೊಳ್ಳೋ ಕುತೂಹಲ ಇದೆ. ಸೊ ಹಾಗಾಗಿ ಒಂದೊಂದೇ ಗ್ರಹಗಳ ಒಂದು ಫಲಾನುಫಲ ಏನಿದೆ ಅಂತ ಹೇಳಿ ಗುರುಗಳೇ.
ಖಂಡಿತ 12 ರಾಶಿಗಳ ಈ ಮಾಸ ಭವಿಷ್ಯವನ್ನು ಪ್ರಾರಂಭ ಮಾಡೋಣ. ಪ್ರಕೃತಿಯಲ್ಲಿ ಹಾಗೂ ಗ್ರಹಮಂಡಲದಲ್ಲಿ ಪ್ರತಿ ಕ್ಷಣಗಳಲ್ಲಿಯೂ ಬದಲಾವಣೆಗಳು ಉಂಟಾಗ್ತಾ ಇರುತ್ತೆ. ಒಂದು ದಿನ ಇದ್ದಂತೆ ಮತ್ತೊಂದು ದಿನ, ಒಂದು ಕ್ಷಣವಿದ್ದಂತೆ ಮತ್ತೊಂದು ಕ್ಷಣವಾಗಲಿ, ಒಂದು ವರ್ಷವಿದ್ದಂತೆ ಮತ್ತೊಂದು ವರ್ಷವಾಗಲಿ ಫಲಗಳು ಇರೋದಿಲ್ಲ. ಹಾಗಾಗಿ ಎಲ್ಲರೂ ಏನನ್ನು ಬಯಸ್ತಾರೆ? ಶಾಂತಿಯನ್ನು, ನೆಮ್ಮದಿಯನ್ನು ಮತ್ತು ಆನಂದವನ್ನು. ತಾನು ಮಾಡೋ ಕೆಲಸದಲ್ಲಾಗಿರಬಹುದು ಅಥವಾ ಅನೇಕ ಮಾರ್ಗಗಳಿಂದ ಶಾಂತಿಯನ್ನು ಪಡೆಯುವಂತಹ ಅನೇಕ ವಿಧಿವಿಧಾನಗಳು ಪ್ರತಿ ಕ್ಷಣದಲ್ಲಿಯೂ ಎಲ್ಲರೂ ಅವರ ಆಲೋಚನೆಯಲ್ಲಿ ತೊಡಗಿರ್ತಾರೆ. ಹಾಗಾಗಿ ಎಲ್ಲರಿಗೂ ಸನ್ಮಂಗಳವನ್ನು ಹಾಗೂ ಇಡೀ ಲೋಕಕ್ಕೆ ಸನ್ಮಂಗಳ ಉಂಟಾಗಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಬ್ರಹ್ಮದೇವಾಯ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಮನೋರಥಾನ್ ಪ್ರಾರ್ಥಯಾಮಃ.
ಸರ್ವರಿಗೂ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಭವಿಷ್ಯ ಅಂತಂದರೆ ಪ್ರತಿ ಕ್ಷಣದಲ್ಲಿಯೂ ಮನುಷ್ಯ ಆಧ್ಯಾತ್ಮಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಪ್ರತಿ ಕೆಲಸವನ್ನೂ ಇವೆರಡನ್ನ ಸರಿಸಮನಾಗಿ ತಗೊಂಡು ಹೋಗಬೇಕು. ಯಾವುದೂ ಆಧ್ಯಾತ್ಮವನ್ನು ಬಿಟ್ಟು ಹೊರತಾಗಲಿ, ವೈಜ್ಞಾನಿಕವನ್ನು ಬಿಟ್ಟು ಹೊರತಾಗಲಿ ನಡೆಯಲ್ಲ. ಪ್ರತಿಯೊಂದಕ್ಕೂ ಆಧ್ಯಾತ್ಮಿಕ ಅಂದರೆ ಅಗೋಚರವಾದಂತಹ ಶಕ್ತಿಯಾಗಲಿ, ಅದನ್ನು ಮಾಡುವಂತಹ ಪ್ರೇರಣೆ ಹಾಗೂ ತಂತ್ರವಿಧಿ ವಿಜ್ಞಾನಗಳನ್ನು ಜೊತೆಗೂಡಿಸಿ ಪ್ರತಿಯೊಬ್ಬರೂ ಅದರ ಜ್ಞಾನವನ್ನು ಪಡೀಲಿ ಅಂಥೇಳಿ ಇವತ್ತಿನ ಈ ಒಂದು ಸಂಚಿಕೆ. ಈ ಸಂಚಿಕೆಯಲ್ಲಿ ಈಗ ಮೊದಲನೇ ರಾಶಿ ಮೇಷರಾಶಿಯಿಂದ ಪ್ರಾರಂಭ ಮಾಡೋಣ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ಮೇಷರಾಶಿ. ಮೇ ತಿಂಗಳ ಮಾಸ ಭವಿಷ್ಯ ಅಂದರೆ ಏಪ್ರಿಲ್ 27ನೇ ತಾರೀಕು ಅಮಾವಾಸ್ಯೆ ಕಳೆದ ಮೇಲೆ ವೈಶಾಖ ಮಾಸ ಪ್ರಾರಂಭ. ವೈಶಾಖ ಮಾಸ ಅಂದರೆ ಬಹು ತಾಪಮಾನವಿರುವಂತಹ ಸೂರ್ಯನ ಪ್ರಖರತೆ ಇರುವಂತಹ ಮಾಸ. ಸೂರ್ಯನು ಯಾವ ಯಾವ ರಾಶಿಯಲ್ಲಿದ್ದಾಗ ಬಲಿಷ್ಠನಾಗಿರುತ್ತಾನೋ ಆಗ ಮಂಗಳ ಕಾರ್ಯಗಳನ್ನು ಜಾಸ್ತಿ ಮಾಡಬೇಕು ಅಂತ. ಅದಕ್ಕೆ ಏಪ್ರಿಲ್ ಮೇ ತಿಂಗಳಲ್ಲಿ ತುಂಬ ಮದುವೆ, ಮುಂಜಿ, ಗೃಹ ಪ್ರವೇಶ ಇತ್ಯಾದಿಗಳೆಲ್ಲ ನಡೆಯುತ್ತೆ. ಹಾಗಾಗಿ ವೈಶಾಖ ಮಾಸದಲ್ಲಿ ಸೂರ್ಯನು ಅತ್ಯಂತ ಪ್ರಖರಮಾನವಾಗಿಯೂ ಮುಂದಿನ ಮಳೆಯ ವೃಷ್ಟಿಯ ಲೆಕ್ಕಾಚಾರವನ್ನು ಸೂರ್ಯನು ವೈಶಾಖದಲ್ಲೇ ಕೊಡ್ತಾನೆ. ಹಾಗಾಗಿ ಎಲ್ಲವೂ ಸೂರ್ಯನಿಂದ ನಿಯಂತ್ರಣವಾಗುವಂಥದ್ದು. ವೈಶಾಖ ಮಾಸ ಸೋಮವಾರ ಏಪ್ರಿಲ್ 28ರಿಂದ ಪ್ರಾರಂಭ, ಮೇ 28ನೇ ತಾರೀಕಿನವರೆಗೂ ವೈಶಾಖ ಮಾಸ ನಡೆಯುತ್ತದೆ. ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣೆ ವೈಶಾಖ ಮಾಸೆ ಶುಕ್ಲಪಕ್ಷೆ ಪ್ರತಿಪತ್ ಅಂದರೆ ಪಾಡ್ಯದಿಂದ ಅಮಾವಾಸ್ಯೆಯವರೆಗೂ ಒಂದು ತಿಂಗಳವರೆಗೂ ವೈಶಾಖ ಮಾಸ ನಡೆಯುತ್ತೆ. ಈ ವೈಶಾಖ ಮಾಸದಲ್ಲಿ 12 ರಾಶಿಗಳಲ್ಲಿ ಪ್ರಥಮವಾದಂಥದ್ದು ಮೇಷರಾಶಿ. ಮೇಷರಾಶಿಯವರಿಗೆ ದೈವಬಲದಿಂದ ಅನೇಕ ಅನುಗ್ರಹಗಳಾಗುತ್ತಾ ಬರುತ್ತೆ, ಕೆಲಸ ಕಾರ್ಯಗಳಾಗತ್ತೆ. ಮೇ ತಿಂಗಳಲ್ಲಿ ಆದಾಯಗಳು ಬರುವ ಕಾಲ ಹಾಗೂ ಗುರುವಿನ ಅನುಗ್ರಹದಿಂದಾಗಿ ಮಾನಸಿಕ ನೋವು ಉಂಟಾಗಿದ್ದರೂ ಗುರುವಿನ ಅನುಗ್ರಹದಿಂದಾಗಿ ಆ ಮಾನಸಿಕ ನೋವಿಗೆ ಪರಿಹಾರ ಅನ್ನೋದು ಸಿಗತ್ತೆ. ಹಾಗಾಗಿ ಮೇಷರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಚಂದ್ರನು ಪ್ರಥಮ ದಿನದಿಂದಲೂ ಹಾಗೂ ಶನಿಯು ಸಾಡೆ ಸಾತಿಯಲ್ಲಿ ಅಂದರೆ 12ನೇ ಮನೆಯಲ್ಲಿ ಶನಿ ಇರೋ ಕಾರಣದಿಂದಾಗಿ ಇತ್ತೀಚೆಗಾಗಲೇ ಒಂದಷ್ಟು ಮಾನಸಿಕ ಚಿಂತೆಗಳನ್ನು, ಯಾಕೋ ಭಯ ಆತಂಕ ಶುರು ಆಗ್ಬಿಟ್ಟಿದೆ ಮೇಷರಾಶಿಯವರಿಗೆ. ಅನೇಕ ಕೆಲಸ ಕಾರ್ಯ ವ್ಯವಹಾರಗಳನ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಯಾವುದು ಮುಂದುವರಿತಿಲ್ವಲ್ಲ, ಎಲ್ಲ ನಿಂತು ಹೋಗ್ಬಿಟ್ಟಿದೆಯಲ್ಲ, ಆದಾಯ ಬರೋ ಕಾಲ ಯಾವಾಗ, ಅಥವಾ ಯಾವ ರೀತಿಯಿಂದನೂ ಚಾಲನೆ ಸಿಗ್ತಿಲ್ವಲ್ಲ ಅನ್ನುವಂಥ ಆತಂಕವನ್ನು ಮೇಷರಾಶಿಯವರಿಗೆ ಈಗಾಗಲೇ ಪ್ರಾರಂಭ ಆಗಿರುತ್ತೆ. ಚಿಂತೆ ಮಾಡೋದು ಬೇಡ. ಮೇ 14 ಸೂರ್ಯನು ಸಂಕ್ರಮಣಕ್ಕೆ ಬಂದಾಗ ಒಂದಷ್ಟು ಒಳ್ಳೆಯ ಸುದ್ದಿಗಳು ಪ್ರಾಪ್ತವಾಗುತ್ತೆ. ಮೇಷರಾಶಿಯವರು ಅನೇಕ ಶ್ರಮವನ್ನು ಪಟ್ಟು, ಬಹಳ ಶ್ರಮದಿಂದ ಯಾರೇನೇ ಅಂದರೂ ಅನ್ನಿಸ್ಕೊಂಡು, ಯಾವ ರೀತಿಯ ಅಪಮಾನಗಳಾದರೂ ಕೂಡ ಅದನ್ನು ಸಹಿಸಿಕೊಂಡು ತನ್ನ ತಾಳ್ಮೆಯಿಂದ ಮುಂದುವರ್ಕೊಂಡು ಬಂದಿದ್ದೀರಿ. ಅದೇ ರೀತಿಯ ತಾಳ್ಮೆ ಸದಾಕಾಲ ನಿಮ್ಮಲ್ಲಿರಲಿ. ಮೇಷರಾಶಿಯವರಿಗೆ ಪ್ರಮುಖವಾಗಿ ಈ ಒಂದು ತಿಂಗಳು ಪೂರ್ತಿ ಗಣಪತಿಯನ್ನು ಪೂಜೆ ಮಾಡಿ. ಗಣೇಶೋ ಗಣನಾಯಕಃ, ಗಣೇಶ್ವರೋ ಗಣಕ್ರೀಡೋ ಗಣನಾಥೋ ಗಣಾಧಿಪಃ, ಏಕದಂತೋ ವಕ್ರತುಂಡೋ ಗಜವಕ್ತ್ರೋ ಮಹೋದರ. ಪ್ರತಿನಿತ್ಯ ಪ್ರತಿದಿನವೂ ಮೊದಲನೇ ದಿನವೇ, ಅಂದರೆ ಏಪ್ರಿಲ್ 28 ಬರೋ ಸೋಮವಾರದಿಂದಲೇ ಮೇಷರಾಶಿಯ ಫಲ ಅನ್ನೋದು ಪಾಡ್ಯದಿಂದ ಪ್ರಾರಂಭ ಆಗುತ್ತೆ. ಕುಂಕುಮವನ್ನು ನೀರಲ್ಲಿ ಕಲಸಿ ಕುಂಕುಮದಲ್ಲಿ ಗಣಪತಿ ಚಿತ್ರವನ್ನು ನಿಮಗೆ ಹೇಗೆ ಬರುತ್ತೋ ಹಾಗೆ ಒಂದು ಮಣೆ ಮೇಲೆ ಬರೀರಿ. ಅದಕ್ಕೆ ದಿನಾ ಕೆಂಪು ಬಣ್ಣದ ಹೂವಿಟ್ಟು 21 ದಿನ ಗಣಪತಿಯನ್ನು ಪೂಜೆ ಮಾಡಿ. ಕೆಲಸ ಕಾರ್ಯ ವ್ಯಾಪಾರಸ್ಥರಿಗಂತೂ ಉತ್ತಮವಾದಂಥ ಲಾಭ ಮೇ ತಿಂಗಳಲ್ಲಿ ಸಿಗುವಂಥ ಕಾಲ. ಅನೇಕ ಜನ ವ್ಯಾಪಾರ, ವ್ಯವಹಾರ, ಉದ್ಯಮ ಹಾಗೂ ಬಂಡವಾಳವನ್ನು ಹೂಡಿಕೆ ಮಾಡಿ ಫಲಕ್ಕಾಗಿ ಕಾಯ್ತಾ ಇರ್ತೀವಿ, ಲಾಭಕ್ಕಾಗಿ ಕಾಯ್ತಾ ಇರ್ತೀವಿ. ಈ ಲಾಭಾಂಶ ಬರೋ ಕಾಲವೇ. ಆದರೆ ಶನಿಯು ಸಾಡೆ ಸಾತಿಯಲ್ಲಿರೋದ್ರಿಂದ ಕುಂಕುಮದಿಂದ ಗಣಪತಿಯನ್ನು ಬರೆದು ಗಣಪತಿಯನ್ನು ಪೂಜಿಸಿ ಗಣಪತಿಯಿಂದ ಫಲವನ್ನು ಪಡೀರಿ. ನೇರವಾಗಿ ತನಗೆ ಫಲ ಬರಬಾರದು, ಗಣಪತಿ ಮೂಲಕವಾಗಿ ಬರಬೇಕು. ಹಾಗಾಗಿ ಗಣಪತಿಯನ್ನು ಯಥಾವಿಧಿಯಾಗಿ ವಕ್ರತುಂಡ ಮಹಾಕಾಯ ಶ್ಲೋಕವನ್ನಾದರೂ ಹೇಳಿ ಪೂಜೆ ಮಾಡಿ. ಒಟ್ಟು ದಿನಾ ನೀವು ಬರೆದಿಟ್ಟ ಕುಂಕುಮದ ಗಣಪತಿಯನ್ನು ಕಣ್ಣಿಂದ ದರ್ಶನ ಮಾಡಿದ್ರೇ ಅದು ಅತ್ಯಂತ ಹೆಚ್ಚು ಪುಣ್ಯಕರಕ. ನೀವೇ ಬರೆದಿರಬೇಕು, ಬರೆದಿರೋ ಚಿತ್ರ ರೆಡಿಯಾಗಿರೋದನ್ನು ಇಡಬಾರದು. 21 ದಿನ ಆದಮೇಲೆ ಅದನ್ನು ಒಂದು ನೀರಲ್ಲಿ ಕರಗಿಸಿ ಆ ನೀರನ್ನು ತೆಂಗಿನ ಮರದ ಬುಡಕ್ಕೆ ಹಾಕಿ. ಮೇಷರಾಶಿಯವರು ಇದನ್ನು ಚಾಚು ತಪ್ಪದಂತೆ ಮೇ ತಿಂಗಳಲ್ಲಿ ಒಳ್ಳೆಯ ಫಲ ಪಡೆಯೋದಕ್ಕೋಸ್ಕರ ಮಾಡಿ. ಮೇಷರಾಶಿಯವರಿಗೆ ಮೇ ತಿಂಗಳಲ್ಲಿ ಸ್ವಲ್ಪ ಅಪಮಾನಗಳಾಗತ್ತೆ.
ನೀವು ಯಾರನ್ನ ತುಂಬ ಪ್ರೀತಿಯಿಂದನೋ ಅಥವಾ ಬೇರೆ ಯಾರದ್ದೋ ಸುರಕ್ಷತೆಗೋ ಏನೋ ಮಾಡೋಕ್ಕೆ ಹೋದರೆ ಅವರಿಂದ ಅವಮಾನವನ್ನು ಅನುಭವಿಸಬೇಕಾಗತ್ತೆ. ಆದ್ದರಿಂದ ಮೌನಂ ಸಮ್ಮತಿ ಲಕ್ಷಣಂ. ಎಲ್ಲ ಬುದ್ಧಿವಂತರ ಮಧ್ಯೆ ದಡ್ಡರಂತಿರಬೇಕು. ಮೇಷರಾಶಿಯವರು ಒಂದು ತಿಂಗಳು ನನಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿರಿ. ಮಾನಸಿಕ ನೋವು ತನ್ಕೋಬೇಡಿ. ಗಣಪತಿಯನ್ನು ಕುರಿತು ಧ್ಯಾನ ಮಾಡಿ. ಮುಂದಿನ ಪೂರ್ತಿ ವರ್ಷದ ಲಾಭವನ್ನು ಗಣಪತಿ ಕೊಟ್ಬಿಡ್ತಾನೆ. 21 ದಿನ ವ್ರತನಾಗಿ ಶುದ್ಧನಾಗಿದ್ದು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡಿ. ಶನಿಯಿಂದ ಯಾವುದೇ ಮಾರಕತೆ ಇಲ್ಲ. ಶನಿ ಶುಕ್ರನ ಜೊತೆ ಇದ್ದಾನೆ. ಮಿತ್ರನ ಜೊತೆ ಇದ್ದಾಗ ನಿಮಗೆ ದುಷ್ಫಲವನ್ನು ಕೊಡಲ್ಲ. ಆದರೂ ಅವನ ಪ್ರಭಾವವೇ, ಅವನ ಲಕ್ಷಣವೇ ಹಾಗೆ. ಅವನು ದ್ವಾದಶದಲ್ಲಿದ್ದಾಗ ಒಂದಷ್ಟು ವನವಾಸಗಳನ್ನು ಕೊಟ್ಟುಬಿಡ್ತಾನೆ. ಅದು ಈಗ ಮಾರ್ಚ್ 21ರಿಂದ ಶುರುವಾಗಿದೆ. ಮೇ ತಿಂಗಳು ಅಂದರೆ ರಸ್ತೆ ಮಧ್ಯ ಅಂತ, ಆಗಲೇ ಮಧ್ಯಕ್ಕೆ ಬಂದ್ಬಿಟ್ಟಿದ್ದಾನೆ. ಗ್ರಹಗಳ ಸಂಚಾರ ಆ ರೀತಿ ಇರುತ್ತೆ. ಒಂದೊಂದು ಮಾಸದಲ್ಲಿಯೂ ಅವರು ಬಲಿಷ್ಠರಾಗ್ತಾ ಹೋಗ್ತಾರೆ. ಹಾಗಾಗಿ ಮೇಷರಾಶಿಯವರು ಗಣಪತಿಯನ್ನು ಈ ಒಂದು ತಿಂಗಳು ಪೂಜೆ ಮಾಡಿ. 21 ದಿನ ಕುಂಕುಮದಲ್ಲಿ ಬರೆದ ಗಣಪತಿಯನ್ನು ಪೂಜೆ ಮಾಡಿ. ಶುದ್ಧವಾದ ಅರಿಶಿಣದ ಕೊಂಬಿನಿಂದ ಕುಟ್ಟಿ ಪುಡಿ ಮಾಡಿದ ಕುಂಕುಮ, ಯಾವುದೋ ಕೆಮಿಕಲ್ಲೋ ಅಥವಾ ಯಾವುದೋ ಸಿಕ್ಕಿದ್ದು ತರಬಾರ್ದು. ಅರಿಶಿಣದಿಂದಲೇ ಕುಂಕುಮವನ್ನು ಮಾಡಿದ್ದು ಸಿಗುತ್ತೆ. ಉತ್ತಮವಾದಂತಹ ತಯಾರಿಕೆ ಮಾಡಿರುವಂಥದ್ದು. ಒಂದು 50 ಗ್ರಾಮ್ ತಂದು ಶುದ್ಧವಾದ ಸ್ನಾನ ಮಾಡಿ ಹಿಡಿದ ನೀರಲ್ಲಿ ಅದನ್ನು ಪೇಸ್ಟ್ ಥರ ಕಲಸಿ ಗಣಪತಿ ಫೋಟೋ ನೋಡಿಕೊಂಡು ಬರಿತಾ ಹೋಗಿ. ಸೊಂಡ್ಲು, ದಂತ, ಕಿವಿ, ಸ್ಥೂಲವಾದಂತಹ ಶರೀರ ಅದನ್ನು ಬರೆದು ಶಾಂತವಾದ ರೀತಿಯಲ್ಲಿ ಕಣ್ಣನ್ನು ಬರೀರಿ. ಅವನು ಮುಂದಿನ ಮಾರ್ಗವನ್ನು ಅವನು ತೋರಿಸ್ತಾನೆ. ಇಷ್ಟು ಮಾರ್ಗದರ್ಶನವನ್ನು ಕೊಡಬಹುದು. ಮೇ ತಿಂಗಳಲ್ಲಿ ಮೇಷರಾಶಿಯವರು ಸಾಧಾರಣ ಫಲವನ್ನು, ಅರ್ಧ ಫಲ ಅರ್ಧ ನಿಷ್ಫಲವನ್ನು ಹೊಂದಿದ್ದೀರಿ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗೆ ಹೊರಟೋಗುತ್ತೆ. ಆದ್ದರಿಂದ ಬರೋ ಸೋಮವಾರ ಮೇ ತಿಂಗಳು ಶುರು ಅಂತ ಅರ್ಥ. ಆದರೆ ಡೇಟ್ ಪ್ರಕಾರ ಏಪ್ರಿಲ್ನಿಂದ ಶುರು ಆಗುತ್ತೆ. ಹಾಗಾಗಿ ಮೇ ತಿಂಗಳ ವೈಶಾಖ ಮಾಸದಲ್ಲಿ ಅಕ್ಷತದಿಗೆ ಆಚರಣೆ ಮಾಡಿ, ಆನಂತರವಾಗಿ ನರಸಿಂಹ ಜಯಂತಿಯ ನರಸಿಂಹದೇವರ ದರ್ಶನ ಮಾಡಿ, ಪರಶುರಾಮರ ದರ್ಶನವನ್ನು ಮಾಡಿ. ಮೇ 22ನೇ ತಾರೀಕು ಹನುಮ ಜಯಂತಿ. ರಾಮದೇವರು ಹುಟ್ಟಿದ ಒಂದು ತಿಂಗಳಿಗೆ ಹನುಮಂತ ಹುಟ್ಟುತ್ತಾನೆ. ಇದು ಪುರಾಣ. ಮೇ 22ನೇ ತಾರೀಕು ಹನುಮ ಜಯಂತಿ.
ಈ ಎಲ್ಲ ಆಚರಣೆಗಳನ್ನು ಮಾಡೋದರಿಂದ ಆತ್ಮ ಬಲಿಷ್ಠವಾಗುತ್ತೆ. ಕಷ್ಟಗಳಿಗೆ ಬೇಗ ಹೆದರೋದು ಆತ್ಮ. ಆತ್ಮ ಹೆದರುತು ಅಂದರೆ ದೇಹ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲ್ಲ. ಆತ್ಮ ಗಟ್ಟಿಯಾಗಬೇಕಂದ್ರೆ ಸದಾ ಭಗವಂತನ ಧ್ಯಾನದಲ್ಲಿರಿ. ಶುಭವಾಗಲಿ ಮೇಷರಾಶಿಯವರಿಗೆ.
ಗುರುಗಳೇ, ತುಂಬ ಉಪಯುಕ್ತವಾದ ಮಾಹಿತಿನ ಹೇಳಿದ್ದೀರ. ಒಂದು, ಹನುಮ ಜಯಂತಿಯ ಬಗ್ಗೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ಗಳಿದೆ. ಅಂದರೆ ಯಾವಾಗ ಹನುಮ ಜಯಂತಿ, ಮೊನ್ನೆ ಒಂದು ಹನುಮ ಜಯಂತಿ ಆಯಿತು, ಮತ್ತು ಈಗ ನೆಕ್ಸ್ಟ್ ಒಂದು ಹನುಮ ಜಯಂತಿ, ಇದು ಯಾವುದು ಹೆಂಗೆ ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ ಗುರುಗಳೇ. ಸೊ ಯಾವ ಥರ ಇದು?
ಹನುಮ ಜಯಂತಿ ಅಂದರೆ ಹನುಮಂತನ ಜಯಂತಿ ಅಂದರೆ ಹುಟ್ಟುವ ದಿನವನ್ನು ಜಯಂತಿ ಅಂತೀವಿ.
ಹೌದು.
ಹಾಗೂ ಭಗವಂತನು ಮನುಷ್ಯನ ರೂಪದಲ್ಲಿ ಹುಟ್ಟಿದಾಗ ಪ್ರತಿಯೊಂದಕ್ಕೂ ಒಂದೊಂದು ಕಾರಣಾತೀತವಾಗಿ ಎಲ್ಲವೂ ನಡೆಯುತ್ತೆ. ರಾಮ ಹುಟ್ಟಿದ ಇಂಥ ಇಂಥ ದಿನದಲ್ಲಿ ಹನುಮಂತ ಹುಟ್ಟಬೇಕು ಅಂತಿತ್ತು. ಅದಕ್ಕೆ ರಾಮಾಂಜನೇಯ ಸಂಬಂಧ ಅಂತ ಕರಿತೀವಿ. ಉತ್ತರ ಭಾರತೀಯರಲ್ಲಿ ಉತ್ತರಾಯಣದಲ್ಲಿ ಅಂದರೆ ಈಗ ಬರುವಂತಹ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಏಪ್ರಿಲ್ ಮೇನಲ್ಲಿ ಬರೋದು. ಎಷ್ಟೋ ಜನ ಡಿಸೆಂಬರ್ ತಿಂಗಳಲ್ಲಿ ಹನುಮ ಜಯಂತಿ ಅಂತ ಬರುತ್ತೆ. ಆದರೆ ಅದು ಹನುಮ ಜಯಂತಿ ಅಲ್ಲ, ಹನುಮದ್ ವ್ರತ.
ಓ,
ಹನುಮದ್ ವ್ರತ ಅಂದರೆ ಹನುಮಂತನು ರಾಮನನ್ನು ಸೇರಿದ ದಿನ, ಹನುಮಂತನು ರಾಮನಿಗಾಗಿ ತಪಸ್ಸು ಮಾಡಿದ ದಿನ. ಹುಟ್ಟೋದು ಬೇರೆ,
ಹುಟ್ಟೋದು ಬೇರೆ, ಜಯಂತಿ ಬೇರೆ. ಕರೆಕ್ಟ್. ಓಕೆ ಗುರುಗಳೇ.
ಹೌದು. ಮೇ 22ನೇ ತಾರೀಕು ಹನುಮ ಜಯಂತಿ.
ರಾಮ ಹುಟ್ಟಿದ ಒಂದು ತಿಂಗಳಿಗೆ.
ವೈಶಾಖ ಬಹುಳ ದಶಮಿಯಂದು ಆಂಜನೇಯನ ಜನ್ಮ ತಾಳ್ತಾನೆ. ನಮ್ಮ ಕರ್ನಾಟಕದ ಅಂಜನಾದ್ರಿ ಅವನ ಸ್ಥಳ. ಹಾಗಾಗಿ ಯಾವುದೇ ಒಂದು ವಸ್ತುವಿಗಾಗಲಿ ಎಲ್ಲ ಶಕ್ತಿಗಳು ಇರುತ್ತೆ, ಆದರೆ ಯಾವ ರೀತಿ ನಾವು ಅದನ್ನು ಬಳಸ್ತೀವಿ ಅನ್ನೋದು ಮುಖ್ಯ. ಹನುಮಂತನ ಪೂಜೆ ಅಂದರೆ ಹನುಮಂತನ ಧ್ಯಾನದಲ್ಲಿ ನೀವು ಹನುಮಂತನನ್ನು ಹಾಡಿ ಹೊಗಳಬೇಕು, ಆವಾಗ ಅವನ ಅನುಗ್ರಹ ಮಾಡ್ತಾನೆ. ಅವನಲ್ಲಿ ಏನೇನು ಶಕ್ತಿ ಇದೆ, ಹೇ ಹನುಮಂತನೇ ನಿನಗೆ ಯಾವ ಯಾವ ಸಿದ್ಧಿಗಳಿದೆ, ನಿನಗೆ ಇಂತಿಂಥ ಪ್ರಚಂಡವಾದ ಶಕ್ತಿ ಇದೆಯಲ್ಲ ಅಂತ ಅವನಿಗೆ ನೀವು ಜ್ಞಾಪಿಸ್ಬೇಕು, ಅವನಿಗೆ ನೀವು ಹೊಗಳಬೇಕು. ಆಗ ನೋಡಿ ಆಂಜನೇಯನಿಂದ ಅನುಗ್ರಹ ಬರುತ್ತೆ. ಹಾಗೆ ಆಂಜನೇಯನ ಎಲ್ಲ ಒಂದೊಂದು ದೇವರಿಗೆ ಪೂಜೆ ಮಾಡಲಿಕ್ಕೆ ಒಂದೊಂದು ವಿಧಿವಿಧಾನಗಳಿದೆ.
ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಆಚರಣೆಗಳು.
ಹೌದೌದು, ನಮ್ಮ ಉತ್ತರ ಭಾರತೀಯ ಆಚರಣೆಗಳೇ ಬೇರೆ, ದಕ್ಷಿಣ ಭಾರತೀಯ ಆಚರಣೆಗಳು ಬೇರೆ, ಆದರೆ ಮೂಲ ಕಾರಣ ಒಂದೇ. ಹಾಗಾಗಿ ಜಯಂತಿ ಬೇರೆ, ವ್ರತ ಬೇರೆ.
ಓಕೆ.
ಹನುಮದ್ ವ್ರತ ಬರೋದು ಧನುರ್ಮಾಸದಲ್ಲಿ,
ಬಟ್ ಎಲ್ಲ ಕಡೆ ನೋಡಿ ಹನುಮದ್ ವ್ರತ ಅಂತ ಹಾಕಲ್ಲ, ಹನುಮ ಜಯಂತಿ ಅಂತ ಹಾಕ್ಬಿಡ್ತಾರೆ. ಅದು ಕೆಲವೊಂದು ಕ್ಯಾಲೆಂಡರ್ಗಳೆಲ್ಲ ಆ ಥರ ಇರೋದು ಕನ್ಫ್ಯೂಷನ್ಗಳಾಗ್ಬಿಡತ್ತೆ.
ಹಾಕ್ತಾರೆ. ಒಂದಷ್ಟು ಆ ರೀತಿ ಅಕ್ಷರ ಲೋಪಗಳು. ಹೌದು.
ಹೌದು, ಓಕೆ. ಮೇಷ ರಾಶಿಯವ್ರಿಗೆ ಈ ಒಂದು ಮೇ ತಿಂಗಳಲ್ಲಿ ತುಂಬ ಸಮಫಲ ಇರಬಹುದು. ಸೊ ಹಾಗಾಗಿ ನೀವು ಕುಂಕುಮದಲ್ಲಿ ಗಣಪತಿಯನ್ನ ನಿಮಗೆ ಬಂದ ಹಾಗೆ ಬರೆದು 21 ದಿನ ಕೆಂಪು ಗುಲಾಬಿಯಿಂದ ಪೂಜಿಸಿದ್ರೆ ನಿಮಗೆ ಅಂದ್ಕೊಂಡಂಥ ಒಂದು ಫಲ ಸಿಕ್ಕತ್ತೆ. ಅದು ಗಣಪತಿಯ ಮೂಲಕ ಬಂದರೆ ಒಳ್ಳೆಯದು ಅಂತ ಗುರುಗಳು ಹೇಳಿದ್ದಾರೆ. ಸೊ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಗುರುಗಳೇ ಧನ್ಯವಾದ ಮೇಷರಾಶಿಯ ಒಂದು ಭವಿಷ್ಯವನ್ನ ತಿಳಿದುಕೊಟ್ಟಿದ್ದಕ್ಕೆ.